ಆ ಆ.
ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿರೆ.
ಭುವನ
ಭುವನ ರಕ್ಷಕ ಯೋಧ ಅಹುದೇನೋ ಭುವನನೇ. ಭುವನ ರಕ್ಷಕ ಯೋಧ ಅಹುದೇನೋ ಭುವನ, ಅವನಿಗೂ ವಿದ್ಯೆಯ ಪ್ರೇಯಸಿಯನ್ನ. ಅವಮಾನವಲ್ಲವೇ ಈತನ ನಡತೆ, ಅವಮಾನವಲ್ಲವೇ ಈತನ ನಡತೆ, ಸವನಿಧಿಗಿಂತ ಮತಿ ಶೂನ್ಯ ವಾರ್ತೆ. ಆ
ಭುವನ, ನನ್ನ ಪರಿಚಯ ಉಂಟು.
ಹ್ಮ್, ಸರಿಯಾಗಿ ಉಂಟು.
ಹಾಗಾದ್ರೆ ಮರೆತಿಲ್ಲ ನೀ?
ಹ್ಮ್ ಹ್ಮ್.
ಸರಿ, ನಿನ್ನನ್ನು ಕಾಣಬೇಕು ಎನ್ನುವ ಉದ್ದೇಶದಿಂದಾಗಿ ನನ್ನವರಿಗೆ ವನವಿಹಾರದ ನೆಪವನ್ನೊಡ್ಡಿ ನಿನ್ನನ್ನು ಇಲ್ಲಿಗೆ ಬರಮಾಡಿಕೊಂಡೆ.
ಹ್ಮ್.
ನಿನ್ನಲ್ಲೇ ಕೇಳು, ಮಹಾರಾಜರಿಗೆ ಮದುವೆ ಮಾಡಿಕೊಟ್ಟೆ ನನ್ನನ್ನು, ನಿನ್ನ ಪ್ರೇಯಸಿಯನ್ನ ಮಹಾರಾಜರಿಗೆ ಮದುವೆ ಮಾಡಿ ಕೊಡ್ತೀಯ ಅಂತ ಆದ್ರೆ ಇದು ನಿನಗೆ ಅವಮಾನ ಅಲ್ವೇ ಹೇಳು?
ಏನು? ಹ್ಮ್ ಹ್ಮ್. ಭಾಮಿನಿ ಅಲ್ಲ, ಈಗ ಈ ನಾಡಿನ ಮಹಾರಾಣಿ ಗತಿಸಿ ಹೋದ ಘಟನೆಯನ್ನ ಮತ್ತೆ ಮರುಕಳಿಸಬಾರದು.
ಓಹೋ,
ಯಾರು ಏನು ಎಷ್ಟು ಎನ್ನುವುದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡವ ನಾನಿದ್ದೇನೆ. ಹಾಗಾಗಿ ಆ ವಿಚಾರದ ಕುರಿತಾಗಿ ಮಾತನಾಡುವುದಕ್ಕೆ ನನಗೂ ಇಷ್ಟ ಇಲ್ಲ.
ಹೌದು, ಆಗಲೇ.
ಹ್ಮ್
ಆದ್ರೆ ಈ ಮೊದಲು ಕಂಡಂತಹ ಬಾಮಿನೇ ಬೇರೆ, ಇಂದು ಮುಂದೆ ಕಾಣುವಂತಹ ಬಾಮಿನೇ ಬೇರೆ.
ಹ್ಮ್.
ಕಾರಣ ಬೇರೇನಲ್ಲ, ಮೊದಲು ನಿನ್ನ ಪ್ರಿಯತಮೆಯಾಗಿ ಇದ್ದವಳು, ಈಗ ಹಾಗಲ್ಲ ತಾನೆ.
ಏನು? ಹ್ಮ್.
ಅರಸರ ಹೆಂಡತಿ ನಾನು, ನಾಡಿನ ಮಹಾರಾಣಿ ನಾನು.
ನಿಜ. ಹ್ಮ್
ಆದ್ರೆ ಇಷ್ಟೆಲ್ಲ ಕಾರ್ಯವನ್ನು ಮಾಡಿದಂತ ನಿನಗೆ ಒಂದು ಉಡುಗೊರೆಯನ್ನು ಕೊಡಬೇಕು ಎನ್ನುವ ಹಾಗೆ ಇಲ್ಲಿವರೆಗಾಗಿ ಬಂದಿದೆ.
ಹ್ಮ್. ಉಡುಗೊರೆಯನ್ನು ಸ್ವೀಕರಿಸುವುದಿಲ್ಲ ಅಂತ ಹೇಳಲಿಕ್ಕಾಗುವುದಿಲ್ಲ. ಯಾಕಂದ್ರೆ ಈ ನಾಡಿನ ಸಾಮಾನ್ಯ ಪ್ರಜೆಯೊಬ್ಬ ಮಹಾರಾಜ ಅಥವಾ ಮಹಾರಾಣಿ ಏನಾದ್ರೂ ಉಡುಗೊರೆ ಕೊಡ್ತಾರೆ ಅಂತ ಆದ್ರೆ ಮನಸ್ಸಿಲ್ಲದೇ ಇದ್ರೂ ಕೂಡ ಅದನ್ನ ಪಡಿಲೇಬೇಕಂತ.
ಹೌದು,
ಆ ನೆಪದಲ್ಲಿ ನಾನು ಪಡಿತೇನಂತ.
ಆಗಲಿ.
ಹ್ಮ್.
ಆದ್ರೆ ಈ ಉಡುಗೊರೆ ನಿನ್ನ ಜನ್ಮದಲ್ಲಿ ಮರೆಯುವುದಕ್ಕೆ ಸಾಧ್ಯವಿಲ್ಲ, ಅಂತಹ ಉಡುಗೊರೆ.
ಹೌದಾ? ಅಂತ ಉಡುಗೊರೆ ಏನದು?
ಹಾಗಾಗಿ ಎಲ್ಲಿ ಕಣ್ಮುಚ್ಚು.
ಕಣ್ಣು ಮುಚ್ಚಬೇಕು.
ಹೌದು, ಕೈ ಮುಂದೆ ನೀಡು.
ಆಗ್ಲಿ ಅಂತ.
ಅಯ್ಯೋ, ಕಾಪಾಡಿ ಕಾಪಾಡಿ!
ಏನಪಚಾರವ ಸೀತೆಯ ಭುವನದಿ ಮಾನಿನಿಯೊಡನಿಂದ ಮಾನಿನಿಯೊಡನಿಂದ ಹಾನಿಯ ಯೋಚನೆ ಮಾಡಲು ಹೊರಟೆ ನೀ ನಿಜ.
ನನ್ನ ಮಾತು ಕೇಳು.
ಒಂದು ಮಾತಾಡಬೇಡ. ದುಷ್ಟ, ನೀಚ, ಅಧಮ, ಮಿತ್ರದ್ರೋಹಿ, ಸಮರ್ಥಿಸಿಕೊಳ್ಳುವುದಕ್ಕೆ ಮುಂದಾಗಬೇಡ.
ಮಿತ್ರ,
ದೃಷ್ಟಾಂತ ಇದು ಕಣ್ಣಾರ ಕಂಡವ ನಾನು. ನಿನ್ನ ಕುರಿತಾಗಿ ತಳೆದ ಭಾವನೆಯೇ ಬೇರೆ. ಅನಾಥ ನೀನು. ಆ ಪ್ರಜ್ಞೆ ಕಾಡಬಾರದು ಎನ್ನುವ ಕಾರಣಕ್ಕಾಗಿ ಎಷ್ಟೆಲ್ಲ ವ್ಯವಸ್ಥೆಯನ್ನು ನಿನಗೆ ಮಾಡಿದೆ. ನನ್ನ ಮಿತ್ರನ ಬದುಕು ಹಸನಾಗಬೇಕು ಎನ್ನುವ ಕಾರಣಕ್ಕಾಗಿ ನಾನು ಮಾಡಿದ ತ್ಯಾಗ ಒಂದೆರಡಲ್ಲ, ಅದೆಲ್ಲವನ್ನ ಮರೆತು ಇಂಥ ಹೇಯ ಕಾರ್ಯಕ್ಕೆ ಮನ ಮಾಡಿಬಿಟ್ಟಿಯಲ್ಲ.
ಇಲ್ಲ ಮಿತ್ರ,
ಮಾತಾಡಬೇಡ, ಮಾತಾಡಬೇಡ ಅಂದು ನಿನಗೆ ಹೇಳಿದವ ನಾನು. ಮದುವೆ ಮಾಡುವ ಸಂದರ್ಭದಲ್ಲಿ ಅಣ್ಣನಾಗಿಯೋ ತಮ್ಮನಾಗಿಯೋ ಮುಂದೆ ನಿಂತು ಮದುವೆ ಮಾಡುವವರ ಎನ್ನುವುದಾಗಿ ಯೋಚನೆ ಮಾಡು ನೀನು. ತಮ್ಮನೇ ಹೌದು ಅಂತಾದ್ರೆ ಅತ್ತಿಗೆ ಆಗಬೇಕು, ಅಣ್ಣನಾದ್ರೆ ನಾದಿನೇ ಆಗಬೇಕು. ಅತ್ತಿಗೆಯ ಸೆರಗಿಗೆ ಕೈ ಹಾಕುವಂತ ನೀಚ ನೀನು ಆಗಿ ಹೋದೆಯಲ್ಲೋ.
ಇಲ್ಲ ಮಿತ್ರ,
ಈಗ ಕಣ್ಣಾರ ಕಂಡವನಿದ್ದೇನೆ, ಸಮರ್ಥಿಸಿಕೊಳ್ಳುವುದಕ್ಕೆ ಮುಂದಾಗಬೇಡ ಗೆಳೆಯ, ಮುಂದಾಗಬೇಡ. ನಿನ್ನ ಮುಖಾವಲೋಕನ ನಿಷಿದ್ಧ. ಹಾಗಂತ ನೀನು ಮಾಡಿದ ತಪ್ಪಿಗೆ ನಿನ್ನ ತಲೆಯನ್ನೇ ಕಡು ಚೆಲ್ಲಬೇಕಿತ್ತು. ಅಂತ ಹೇಯ ಕಾರ್ಯಕ್ಕೆ ಮನ ಮಾಡುವವನಲ್ಲ ಈ ಸೂರ್ಯ ತೇಜ. ನಿನಗೂ ನನಗೂ ವ್ಯತ್ಯಾಸ ಉಂಟಯ್ಯ. ಅದಲ್ಲದೆ ಹೋದರೆ ಈಗ ಹಾಗಂತ ಕ್ಷಮಿಸ್ತೇನೆ ಎನ್ನುವುದಾಗಿ ಭಾವಿಸಿಕೊಳ್ಬೇಡ. ಶಿಕ್ಷೆಯ ಶಿಕ್ಷೆಯೇ ನಿನಗೆ. ನಿನ್ನ ಕರಚರಣ ಬಂಧಿಸ್ತೇನೆ, ನಿನ್ನನ್ನು ಬಂಧನದಲ್ಲಿಡ್ತೇನೆ. ಗೃಹ ಬಂಧನ, ಗೃಹ ಬಂಧನ ನಿನಗೆ.
ತಪ್ಪಿ ನಡೆದವನೆಲ್ಲ ಮಾಯೆಯ ಒಪ್ಪಿಸುತ್ತ ಉಪ್ಪನ್ನ ದಾರುಣ ತಪ್ಪಿಸಿಯೇ ಸಮ್ಮತ ಹೃದಯಕ್ಕೆ ಒಪ್ಪಾಯ್ತೇ ಗೆಳೆಯ.
ಮಿತ್ರ, ಇಲ್ಲ. ಈ ರೀತಿಯಾಗಿ ಏಕಾಏಕಿ ನೀನು ಮಾತಾಡಬಾರ್ದು. ಇಲ್ಲಿಯವರೆಗೆ ಯಾವುದೇ ರೀತಿಯ ತಪ್ಪಿ ನಡೆದವ ನಾನಲ್ಲ. ನಿನ್ನ ಹೆಂಡತಿ ಹೇಳ್ತಾಳೆ ಅನ್ನೋ ಮಾತನ್ನ ಕೇಳಿ ನೀನು ಈ ರೀತಿಯಾಗಿ ವರ್ತಿಸ್ತೀಯ ಅಂತಾದ್ರೆ ಸರಿಯಲ್ಲ ಮಿತ್ರ, ಸರಿಯಲ್ಲ. ಇಲ್ಲಿಯವರೆಗೆ ನಿನ್ನ ಉಪ್ಪಣ್ಣ ಉಂಡವನವ ನಾನಿದ್ದೇನೆ. ನಿನಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡುವುದಕ್ಕೆ ನಾನು ಮುಂದಾಗುವುದಿಲ್ಲ ಮಿತ್ರ. ನನ್ನ ಮಾತನ್ನು ನಂಬು
ಮತ್ತೆ ಮಾತಾಡಬೇಡ. ಗೋಮುಖ ವ್ಯಾಘ್ರ ನೀನು. ಈಗ ಶಿಕ್ಷೆಯನ್ನು ಅನುಭವಿಸತಕ್ಕದ್ದು. ಶಿಕ್ಷೆ ಶಿಕ್ಷೆಯೇ,
ಮಿತ್ರ. ಶಿಕ್ಷೆ ಈ ರೀತಿ ಶಿಕ್ಷೆ ಕೊಡಬಾರ್ದು ಮಹಾರಾಜ. ಆದ ನಿನಗಿದು ತರವಲ್ಲ. ಈ ಶಿಕ್ಷೆ ಬೇಡ ಮಿತ್ರ, ಬೇಡ.
ಅನುಭವಿಸತಕ್ಕದ್ದು ನೀನು.
ನೀನು ಒಂದೊಮ್ಮೆ ಈ ರೀತಿಯಾಗಿ ಹೇಳ್ತೀಯ ಅಂತಾದ್ರೆ ಆ ಶಿಕ್ಷೆನ ನಾನು ಖಂಡಿಸ್ತೇನೆ, ಆ ಶಿಕ್ಷೆನ ನಾನು ಖಂಡಿಸ್ತೇನೆ, ಪ್ರತಿಭಟಿಸ್ತೇನೆ, ನಿನ್ನನ್ನ ಎದುರಿಸ್ತೇನೆ.
ಪ್ರತಿಭಟಿಸ್ತೀಯ, ನನ್ನನ್ನು ಎದುರು ಹಾಕೊಳ್ತೀಯ, ನೋಡುವ ಬಾರ.
ಮಹಾರಾಜ ಯಾವ ರೀತಿಯಲ್ಲಿ ಮಹಾರಾಜ ನೀನು? ಮಹಾರಾಜ ಆದವ ಪ್ರಜೆಗಳನ್ನ ಹೇಗೆ ನೋಡಿಕೊಳ್ಳಬೇಕು? ತನ್ನ ಮಕ್ಕಳ ಹಾಗೆ ನೋಡಿಕೊಳ್ಳಬೇಕು. ಪ್ರಜೆಗಳು ತಪ್ಪಿ ನಡೆದರು ಅಂತಾದ್ರೆ ಅವರಿಗೆ ಸರಿಯಾದ ಬುದ್ಧಿಮಾತನ್ನು ಹೇಳಬೇಕಾಗಿತ್ತು. ಅದು ಯಾವುದನ್ನು ನೀನು ಮಾಡಲಿಲ್ಲ. ಕೇವಲ ಹೆಂಡತಿಯ ಮಾತನ್ನ ನಂಬಿ ನೀನು ಶಿಕ್ಷೆಯನ್ನು ಕೊಡುವುದಕ್ಕೆ ಹೋಗ್ತೀಯ ಅಂತಾದ್ರೆ ನಿನ್ನಂತ ಮಹಾರಾಜ ಈ ನಾಡಿನಲ್ಲಿ ಇರಬಾರ್ದು. ಆ ಮಹಾರಾಜ ಈ ನಾಡಿನಲ್ಲಿ ಇರಬಾರ್ದು ಅಂತಾದ್ರೆ ಇಲ್ಲ, ಅವನನ್ನ ಕೊಲ್ಲಬೇಕು ಎನ್ನುವ ಹಾಗೆ ಕತ್ತಿಯನ್ನು ಎತ್ತಿದವ ನಾನು. ಆ ಕಡೆ ಒಮ್ಮೆ ಗಮನಿಸಿದೆ, ಭಾಮಿನಿಯ ಕೊರಳಲ್ಲಿ ನೇತಾಡುವಂತಹ ಮಾಂಗಲ್ಯ, ಆ ಮಂಗಲ ಸೂತ್ರ. ಇವರೀರುವರಿಗೂ ಮದುವೆ ಮಾಡಿಸಿದವ ಯಾರು? ನಾನೇ ಮದುವೆ ಮಾಡಿಸಿದವ. ಒಂದೊಮ್ಮೆ ಇವನನ್ನ ಕೊಂದೆ ಅಂತ ಆದ್ರೆ ಅವಳು ವಿಧವೆಯಾಗುವುದಿಲ್ಲ. ಆ ವಿಧವೆಯಾಗುವುದಕ್ಕೆ ನಾನೇ ಕಾರಣಕರ್ತನಾಗ್ತೇನೆ. ಸರಿಯಲ್ಲ, ಇವ ನನ್ನ ಮಿತ್ರ. ಇವ ಆಡಿದ ಮಾತಿಗೆ ನಾನು ಎದುರು ಆಡಬಾರದು. ಇಲ್ಲಿಯವರೆಗೆ ನನಗಾಗಿ ಎಷ್ಟೆಲ್ಲ ಇವ ಕಾರ್ಯವನ್ನು ಮಾಡಿದ್ದಾನೆ. ಹೌದು, ಅವ ಕೊಟ್ಟ ಶಿಕ್ಷಣ ನಾನು ಅನುಭವಿಸಲೇಬೇಕು. ಮಿತ್ರ, ಸಿಟ್ಟಿನ ಕೈಗೆ ಬುದ್ಧಿಯನ್ನು ಕೊಟ್ಟವ ನಾನಿದ್ದೇನೆ. ನೀನು ಕೊಟ್ಟಂತ ಶಿಕ್ಷೆಯನ್ನ ಮನಸಾರೆ ನಾನು ಸ್ವೀಕರಿಸ್ತೇನೆ. ನನ್ನದು ಸರ್ವತಾ ಅಪರಾಧ.
ಮನದ ಬೇಗುದಿಯನರುವಲಾಗದೆ ಅರಮನೆಯ ಬನ್ನ ಉಂಡಿಯ ರಣವ ನೆನೆದು ಶಿರವ ನಿಡುವೆ ಮೌನ ಮುದ್ದೆಯನಾಂತು ನಡೆಯೇ. ಆ.